Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇದು ಶನಿವಾರದ ವ್ಲಾಗ್. ಏನಿದು ಶನಿವಾರನೂ ಸ್ಪೆಷಲಾಗಿ ರಂಗೋಲಿ ಹಾಕ್ತಾ ಇದ್ದೀನಿ ಅಂತ ಅನ್ಕೊತಿರ್ಬೋದು. ಅಂದರೆ ಹೋದ ವಾರ ರಾಯರ ಮಠಕ್ಕೆ ಹೋಗಬೇಕಾದ್ರೂ ಶನಿವಾರನೇ ರಂಗೋಲಿ ಹಾಕಿದ್ದೆ, ಇವತ್ತು ಶನಿವಾರ ರಂಗೋಲಿ ಹಾಕ್ತಾ ಇದ್ದೀನಿ. ಹಿಂದಿನ ದಿನ ಸಿಂಪಲಾಗಿ ರಂಗೋಲಿ ಹಾಕಿ ವಾರನ ಮಾಡಿದ್ದೆ. ಮತ್ತು ಇವತ್ತು ಸ್ವಲ್ಪ ರಂಗೋಲಿ ಅಂದರೆ ನಾರ್ಮಲಾಗಿ ಸ್ವಲ್ಪ ಕಲರಾಗಿ ಫಿಲ್ ಮಾಡಿ ಸಿಂಪಲ್, ಹಿಂದಿನ ದಿನ ಸಿಂಪಲ್ ನಾರ್ಮಲ್ ಶುಕ್ರವಾರ ಸೋಮವಾರ ಹಾಕೋ ರೀತಿ ರಂಗೋಲಿ ಹಾಕ್ತಾಯಿದ್ದೆ. ಹೋದ ವಾರ ಶನಿವಾರನೇ ಹಾಕಿದ್ದೆ, ರಾಯರ ಮಠಕ್ಕೆ ಹೋಗ್ತಿದ್ದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಹಬ್ಬದ ದಿನ ಹಾಕಿದ್ದೆ, ಶಿವರಾತ್ರಿ ಹಬ್ಬದ ದಿನ. ಅದಾದಮೇಲೆ ಇವತ್ತು ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಇವತ್ತು ಕೂಡ ರಾಯರಿಗೋಸ್ಕರನೇ ಹಾಕ್ತಾಯಿರೋ ರಂಗೋಲಿ ಇದು, ಅದನ್ನು ಮುಂದೆ ಹೇಳ್ತೀನಿ. ಇನ್ನು ಸಾನೂ ಕೂಡ ಇದಕ್ಕೆ ಹೋಗಬೇಕಿತ್ತು, ಅಂದರೆ ಸ್ಕೂಲ್ ಕಡೆಯಿಂದ ಸ್ಕೂಲ್ ಇರಲ್ಲ ಅವಳಿಗೆ ನಾರ್ಮಲಾಗಿ ಶನಿವಾರ, ಬಟ್ ಏನು ಆಶ್ರಮಕ್ಕೇನೋ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ಅವಳು ಕೂಡ ಎದ್ದು ರೆಡಿ ಆಗ್ತಾಯಿದ್ಲು. ನಾನು ರಂಗೋಲಿ ಹಾಕಿ ಮುಗ್ಸೋಣ ಅಂತ ಮುಗಿಸ್ತಾಯಿದ್ದೆ. ಇನ್ನು ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ಅಕ್ಕ ನೀವು ಡೈಲಿ, ಅಕ್ಕ ಅಂತಲ್ಲ ಇಲ್ಲ ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ ಅವರು ಯಾವಾಗಲೂ ನನ್ನ ಎಲ್ಲ ವೀಡಿಯೋಸ್ಗಳಿಗೂ. ಅವ್ರು ಕಮೆಂಟ್ ಮಾಡಿದರು, ನೀವು ರೆಗ್ಯುಲರಾಗಿ ರಂಗೋಲಿ ಹಾಕಲ್ವಾ ಅಂತ ಹೇಳಿಬಿಟ್ಟು. ಇಲ್ಲ, ನಾನು ರೆಗ್ಯುಲರಾಗಿ ರಂಗೋಲಿ ಹಾಕಲ್ಲ. ವಾರದಲ್ಲಿ ಕಮೆಂಟಲ್ಲಿ ಹೇಳಿದ್ದೀನಿ, ವಾರದಲ್ಲಿ ಎರಡು ಸರಿ, ಸೋಮವಾರ ಇಲ್ಲ ಶುಕ್ರವಾರ, ಮಧ್ಯದಲ್ಲಿ ಒಂದಿನ ಬುಧವಾರ ಇಲ್ಲ ಗುರುವಾರ, ಈ ರೀತಿ ಸಿಂಪಲಾಗಿ ಬಾರ್ಡರ್ನ ಮಾತ್ರ ಹಾಕ್ತೀನಿ, ರಂಗೋಲಿನ ಹಾಕಲ್ಲ. ಡೈಲಿ ರಂಗೋಲಿ ಹಾಕೋದಕ್ಕೆ ಅಷ್ಟು ಟೈಮ್ ಸಾಕಾಗೋದಿಲ್ಲ, ಮಕ್ಕಳನ್ನ ಸ್ಕೂಲ್ ಕಳಿಸಿ ಅದೆಲ್ಲ ಮಾಡೋದಕ್ಕೆ. ಸೊ ಹಾಗಾಗಿ ಯಾವ ದಿನ ನಾನು ಪೂಜೆನ ಸ್ಪೆಷಲಾಗಿ ಮಾಡ್ತೀನಿ, ವಾರ ಮಾಡ್ತೀನಿ, ಅವತ್ತಿನ ದಿನ ರಂಗೋಲಿನ ಹಾಕ್ತೀನಿ. ಇನ್ನು ಈ ರೀತಿ ರಂಗೋಲಿ ಹಾಕಿದ್ದೆ, ಮೂರಿಂದ ಎರಡು ಚುಕ್ಕಿ ನಾರ್ಮಲಾಗಿ ಹಾಕುವಂಥದ್ದೇನೆ. ಇಷ್ಟು ಚುಕ್ಕಿ ರಂಗೋಲಿನ ಹಾಕಿದ್ದೆ. ಅದಕ್ಕೆ ನಾರ್ಮಲಾಗಿ ರೆಡ್ ಯೆಲ್ಲೋಯಿಂದ ಫಿಲ್ ಮಾಡ್ತಾಯಿದ್ದೆ. ಇನ್ನು ಇವತ್ತು ರಂಗೋಲಿ ಹಾಕ್ತಾ ಇರೋದು ಶನಿವಾರ. ರೀಸನ್ ಬಂದು ಇವತ್ತು ರಾಯರ ಪಟ್ಟಾಭಿಷೇಕದ ದಿನ ಇವತ್ತು. ಹಾಗಾಗಿ ಇವತ್ತು ಸ್ವಲ್ಪ ಸ್ಪೆಷಲಾಗಿ ರಂಗೋಲಿ ಹಾಕೋಣ ಅಂತ ಹಾಕಿದೆ. ಇನ್ನು ಫೈನಲಾಗಿ ಈ ರೀತಿ ರಂಗೋಲಿ ಬಂದಿತ್ತು. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಇನ್ನೆಲ್ಲದನ್ನು ಅಂದರೆ ರಂಗೋಲಿ ಹಾಕಿ ಮುಗಿಸ್ದೆ. ಸಾನೂ ಕೂಡ ರೆಡಿಯಾಗಿ ಅವಳು ಕೂಡ ಫ್ರೆಶ್ ಅಪ್ ಆಗಿ ಅವಳು ಹೋಗಬೇಕಾಗಿತ್ತು, ಹೊರಟ್ಲು. ಇನ್ನು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ದೇವ್ರ ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ ನಾನು, ಅವರು ಬಂದು ಮನೆ ಕ್ಲೀನ್ ಮಾಡಿಕೊಟ್ಟು ಹೋದರು. ಇನ್ನು ಹಾಗೆಯೇ ಬ್ರೇಕ್ಫಾಸ್ಟ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಸಾನು ಹಿಂದಿನ ದಿನ ನೈಟ್ ಇದ್ದಿದ್ದನ್ನೇ ತಿಂದು ಹೋಗಿದ್ಲು. ಅಂದರೆ ಮಧ್ಯಾಹ್ನನೇ ಬರ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಹೋಗಿದ್ಲು. ಇನ್ನು ಸ್ವಲ್ಪ ಸ್ನ್ಯಾಕ್ಸ್ನು ಕೂಡ ತೆಗೆಸ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗಿದ್ಲು. ಹಾಗಾಗಿ ಅವಳು ಅದನ್ನೇ ತಿಂದು ಹೋಗಿದ್ದು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಿದ್ದು ನಾನು. ಇನ್ನು ಸಂತು ಡ್ಯೂಟಿಗೆ ಹೋಗೋದಕ್ಕೆ ಅರ್ಜೆಂಟ್ ಮಾಡಿದ್ರೆ ಹಾಕ್ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಮಾಡೋದಕ್ಕೆ ಇಟ್ಟಿದ್ದೆ. ಇನ್ನು ಹಾಗೆ ಜೊತೆಗೂ ಕೂಡ ದೇವ್ರ ಮನೆಯಲ್ಲಿ ಏನು ರೆಡಿ ಮಾಡ್ಕೊಳ್ಬೇಕು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ.
ಇವತ್ತು ರಾಯರ ಪಟ್ಟಾಭಿಷೇಕ ಯಾವುದಕ್ಕೆ ಸ್ಪೆಷಲ್ ಅಂತ ಹೇಳಬೇಕು ಅಂದರೆ, ಅವ್ರು ಪೂಜೆ ಮಾಡೋದೇ ಒಂಥರ ಸ್ಪೆಷಲ್ ಅನಿಸುತ್ತೆ.
ಏ ಪೂಜೆಗಳು ಇಡು, ಆಮೇಲೆ ತಿನ್ನು ಇರು.
ಏನಂದರೆ ಅವರು ಮನುಕುಲದ ಒಳಿತಿಗಾಗಿ, ಅಂದರೆ ನಮ್ಮಂಥ ಮನುಷ್ಯರು ಒಳ್ಳೆಯದಕ್ಕೋಸ್ಕರ ಅವರು ಸನ್ಯಾಸತ್ವನ ಸ್ವೀಕರಿಸಿ ಬೃಂದಾವನನ ಪ್ರವೇಶ ಮಾಡಿದ್ದಾರೆ. ಅವರಿಗೆ ನಾವು ಕೃತಜ್ಞರಾಗಿರಬೇಕು. ಅವ್ರ ಹತ್ರ ಬೇಡಿದ್ದನ್ನು ನಮಗೆ ಕೊಡ್ದೇನೆ ಯಾವತ್ತೂ ಇರೋದಿಲ್ಲ. ಆ ಥರ ರಾಯರು ಅಂದರೆ. ಹಾಗಾಗಿ ಅವರಿಗೆ ನಾವು ಏನು ಮಾಡೋದಕ್ಕೆ ಸಾಧ್ಯ? ಭಕ್ತಿಯಿಂದ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ಬೋದು ಅಷ್ಟೇ ಹೊರತು ನಾವೇನೂ ಕೊಡೋದಕ್ಕಾಗೋದಿಲ್ಲ. ನಮ್ಮ ರಾಯರು ನಮ್ಮ ಜೊತೆ ನಿಂತಿರ್ತಾರೆ ಯಾವಾಗ್ಲೂ, ಅದಂತೂ ಸತ್ಯ. ಅದಕ್ಕೋಸ್ಕರ ನಾವು ಭಕ್ತಿಯಿಂದ ಪೂಜೆ ಒಂದು ಅಷ್ಟನ್ನೇ ಮಾಡೋದಕ್ಕಾಗೋದು. ಹಾಗಾಗಿ ಇವತ್ತು ನಾನು ಪಂಚಾಮೃತ ಅಭಿಷೇಕ ಮಾಡೋಣ ರಾಯರಿಗೆ ಅಂತ ಹೇಳಿಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ. ನಾನು ನಿಜಕ್ಕೂ ಈ ಸರಿ ರಾಯರದು ವಿಗ್ರಹ ತರಲಿಲ್ಲ ಅಂದರೆ ತುಂಬ ಬೇಜಾರಾಗ್ತಿತ್ತೇನೋ, ಅದೇನೋ ಗೊತ್ತಿಲ್ಲ. ಎರಡು ಸರಿ ಮುಂಚೆ ಹೋಗಿದ್ದೆ, ಅದು ಯಾವತ್ತೂ ತೊಗೊಳ್ಬೇಕು ಅನಿಸಿರ್ಲಿಲ್ಲ. ಈ ಸರಿ ಮಾತ್ರ ಫೋಟೋನೇ ತರಬೇಕು ದೊಡ್ಡದು ಅಂದ್ಕೊಂಡೆ, ಬಟ್ ಅಂದರೆ ಆಗಲಿಲ್ಲ, ವಿಗ್ರಹನ ತಂದಿದ್ದೆ. ರಾಯರು ನ ಈ ರೀತಿ ವಿಗ್ರಹ ತಂದಿಟ್ಟು ನಮಗೆ ಅಭಿಷೇಕ ಮಾಡಿದ್ರೆ ಖುಷಿಯಾಗತ್ತೆ ಅಂತ ಎಲ್ಲೂ ಹೇಳಿಲ್ಲ. ಆದರೆ ನಮ್ಮ ಪ್ರೀತಿನ ಅವರಿಗೆ ವ್ಯಕ್ತಪಡಿಸೋ ರೀತಿಯಾಗಿರುತ್ತೆ ಅಷ್ಟೇ ಇದು, ಇನ್ನೇನು ಅಲ್ಲ. ರಾಯರಿಗೆ ಒಂದು ತುಳಸಿ ದಳನ ಕೈಯಲ್ಲಿ ಹಿಡಿದು ರಾಯರೇ ನೀವು ನಮ್ಮೊಂದಿಗಿದ್ದೀರಾ ಅಂತ ಅಂದ್ಕೊಂಡ್ರೆ ಸಾಕು, ಅದಕ್ಕಿಂತ ಬೇಡ ಅಂಥದ್ದು ಏನು ಬೇಡ, ವಿಗ್ರಹ ಬೇಕು ಫೋಟೋ ಬೇಕು ಅನ್ನೋದು ಏನಿಲ್ಲ. ಆದರೆ ನಮಗೆ ನಮ್ಮ ಖುಷಿಗೋಸ್ಕರ ಮಾಡೋ ಅಂಥದ್ದು ಇದೆಲ್ಲ. ಅದನ್ನು ಕೂಡ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ರಾಯರು. ಕಲ್ ಅಂದರೆ ರಾಯರಿಗೆ ಪೂಜೆ ಮಾಡಬೇಕು ಅಂತ ರಾಯರು ಬಯಸೋದಿಲ್ಲ. ರಾಯರು ಬೇರೆ ದೇವ್ರನ್ನು ಕೂಡ, ಅವರು ಬೇರೆ ದೇವರಿಗೆ ಭಕ್ತರು. ನಾವು ಹೇಗೆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಹಾಗೆ ರಾಯರು ಬೇರೆ ದೇವರುಗಳನ್ನು ಕೂಡ ಪ್ರೀತಿಯಿಂದ ಶ್ರೀರಾಮ ಶ್ರೀಕೃಷ್ಣ ಅಂತ ಹೇಳಿ ಅವರು ಕೂಡ ಅವರನ್ನು ಆರಾಧಿಸ್ತವ್ರೆ. ಅವ್ರು ಯಾವತ್ತೂ ಕೂಡ ನನ್ನನ್ನು ಪೂಜೆ ಮಾಡಿ ಅಂತ ಅನ್ನಲ್ಲ. ಅವರು ಆ ದೇವ್ರನ್ನ ಆರಾಧಿಸ್ದ ಹಾಗೆ ನಾವು ಈ ದೇವರನ್ನು ನಾವು ಆರಾಧಿಸ್ತಾ ಇದ್ದೀವಿ. ರಾಯರನ್ನು ನಮ್ಮ ದೇವರಾಗಿ ನಾವು ಅಂದ್ಕೊಂಡು ಪೂಜಿಸ್ತಾ ಇದ್ದೀವಿ ಅಷ್ಟೇ. ನಿಮ್ಗೆ ಯಾ ಹೇಗೆ ಸಾಧ್ಯನೋ ಹಾಗೆ ರಾಯರು ಆರಾಧನೆನ ಮಾಡಿದ್ರು ಕೂಡ ಖುಷಿ ಪಡ್ತಾರೆ ರಾಯರು. ರಾಯರು ಕೈ ಹಿಡಿದು ನಮ್ಮನ್ನ ಮುಂದೆ ನಡೆಸಬೇಕು ಅಂದರೆ ಅವ್ರಿಗೆ ಯಾವುದೇ ಆಡಂಬರದ ಪೂಜೆ ಆಗಲಿ ಸೇವೆ ಆಗಲಿ ಅವಶ್ಯಕತೆ ಇಲ್ಲ. ಅವರ ಮಂತ್ರ ಪಠಣೆಯಲ್ಲಿ ಇರೋ ಹಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ, ಈ ರೀತಿ ಇರೋ ಹಾಗೆ ರಾಯರು ಎಂದಿಗೂ ಸತ್ಯ ಧರ್ಮದ ಹಾದೀಲಿ ನಡ್ಕೊಂಡು ಬಂದಿದ್ದಾರೆ. ನಾವು ಅದನ್ನು ಪಾಲಿಸ್ಕೊಂಡು ಆ ಸತ್ಯ ಧರ್ಮದ ಹಾದೀಲಿದ್ದೀವಿ ಅಂದರೆ ಎಂದಿಗೂ ರಾಯರು ನಮ್ಮ ಕೈ ಹಿಡಿದು ಮುಂದೆ ನಿಂತಿರ್ತಾರೆ. ಆ ಧರ್ಮ ಸತ್ಯ ನಮ್ಮಲ್ಲಿದೆ ಅಂದರೆ ಎಂದಿಗೂ ರಾಯರು ನಮ್ಮನ್ನ ಕೈ ಹಿಡಿಯೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು.
ಹ್ಞೂ ಚಲೋ.
ಅಲ್ರಿ, ಸಂತುಗೆ ಮಂತ್ರಾಲಯದಿಂದ ಮಂತ್ರಾಕ್ಷತೆ ಕೊಟ್ಟೇ ಇರ್ಲಿಲ್ಲ, ಇವತ್ತು ಅದೃಷ್ಟ ಬಂದೈತೆ ಕೊಡೋದು.
ಆ ಚೆಲ್ತಾರೆ.
ಅದು ರಾಯರು ಪಟ್ಟಾಭಿಷೇಕದ ದಿನ.
ಎಲ್ಲಿ ಹಾಕ್ಬೇಕು?
ತಗೊಳ್ಳಿ, ಕಣ್ಗೊತ್ಕೊಂಡು ತಲೆ ಮೇಲೆ ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪ ತಲೆ ಮೇಲೆ ಹಾಕೊಳ್ಳಿ. ಹ್ಞೂ ಹಾಕೊಳ್ಳಿ, ಕುಡೀರಿ, ಇನ್ನು ಸ್ವಲ್ಪ ತಿನ್ನಕ್ಕೆ ಕೊಡ್ತೀನಿ.
ಮಿಕ್ಕಿದ್ದು ತಿನ್ನಲ್ಲ.
ಹ್ಞೂ ಕಣ್ಗೊತ್ಕೊಂಡು ತಿನ್ಕೊಳ್ಳಿ, ಚೆಲ್ಬೇಡಿ ಮಾತ್ರ.
ಅಕ್ಕಿ ನಂಗೆ.
ಹ್ಞೂ ಮಂತ್ರಾಕ್ಷತೆ ಎಲ್ಲಿ ಎಲ್ಲಿ ಚೆಲ್ಲಬೇಡಿ ಚೆಲ್ಲಬೇಡಿ, ಆ ಮಾಡ್ಕೊಳ್ಳಿ, ವೇಸ್ಟ್ ಮಾಡಬೇಡಿ, ಈ ಥರ ಕುಣಿಬಾರ್ದು.
ಇನ್ನು ಹಾಗೆ ಪಂಚಾಮೃತ ಅಭಿಷೇಕ ಏನು ಮಾಡಿದ್ದೆ ಅದನ್ನು ಕೂಡ ಸಂತು ಕೊಟ್ಟೆ, ಅದನ್ನು ಕೂಡ ಅವರು ತೊಗೊಂಡ್ರು. ಜೊತೆಗೆ ಮಂತ್ರಾಕ್ಷತೆ ಇವತ್ತೇ ಕೊಡಬೇಕು ಅಂತ ಬಂದಿತ್ತೇನೋ, ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬಂದು ಇಷ್ಟು ದಿನ ಆದರೂ ಆ ಮಂತ್ರಾಕ್ಷತೆನ ಕೊಡೋದಕ್ಕೆ ಆಗಿರಲಿಲ್ಲ. ಇವತ್ತೇ ಕೂಡ ಅದೃಷ್ಟ ಬಂತು, ಖುಷಿನೇ ಅನಿಸ್ತು ನನಗೆ ಇವತ್ತಿನ ದಿನ ಕೂಡ ಟೈಮ್ ಬಂದಿದೆಯಲ್ಲ ಅಂತ. ರಾಯರು ಅನುಗ್ರಹ ಏನಿರುತ್ತೆ, ಯಾವಾಗ ಏನಾಗಬೇಕು ಅಂತ ಇರುತ್ತೆ ಅದು ಅವತ್ತೇ ಆಗೋದು. ತುಂಬ ದಿನ ಆಗಿದ್ರು ನನ್ಗೆ ಕೊಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ, ಇವತ್ತೇ ರಾಯರು ಅನುಗ್ರಹ ಮಾಡಿದ್ದಾರೆ ಇದಕ್ಕೆ ಅನಿಸ್ತು. ಅವ್ರು ನೆನೆಸ್ಕೊಂಡು ಏನು ಮಾಡಿದ್ರು ನಿಜಕ್ಕೂ ಅವ್ರು ಪೂಜೆ ಮಾಡೋರಿಗೆ ಅವ್ರ ಭಕ್ತರಿಗೆ ಗೊತ್ತಿರುತ್ತೆ ಆ ಶಕ್ತಿ ಏನು. ಅವ್ರ ಶಕ್ತಿ ಒಂದಿದ್ದರೆ ನಾವು ಜೀವನದಲ್ಲಿ ಏನು ಸಾಧಿಸ್ತೀವಿ, ಏನು ಬೇಕಿದ್ರೂ ಮಾಡ್ತೀವಿ ಅನ್ನೋದು ಅವ್ರನ್ನ ಮನಸ್ಸಿಂದ ನಂಬ್ತಾರಲ್ಲ ಅವರೆಲ್ರಿಗೂ ಗೊತ್ತೇ ಇರುತ್ತೆ. ನಾನೇನು ಹೇಳಬೇಕು ಅನ್ನೋದೇನಿಲ್ಲ. ಇನ್ನು ಹಾಗೆಯೇ ಕನುಷಿಗೂ ಹಾಗೆ ತಿಂಡಿ ತಿನ್ನಿಸ್ತಾ ಇದ್ದೆ. ನಾನು ಟೈಲರ್ ಅಂಗಡಿಗೆ ಹೋಗಬೇಕಾಗಿತ್ತು, ಹಾಗೆ ಅವಳಿಗೂ ತಿಂಡಿ ತಿನ್ನಿಸ್ತಾ ನಾನು ಹಾಗೆ ತಿಂತಾ ಕೂತಿದ್ದೆ. ಇನ್ನೇನು ಪೂಜೆ ಎಲ್ಲ ಮುಗೀತಲ್ವ, ಸಮಾಧಾನ ಅನಿಸ್ತು ಇವಾಗ ಒಂಥರ. ಇನ್ನು ಜೊತೆಗೆ ಹಾಗೆ ಇವತ್ತು ಬೆಳಗ್ಗೆ ಸಂತು ಎಂಥ ಮಿಸ್ಟೇಕ್ ಮಾಡಿದ್ರು ಗೊತ್ತಾ, ಕನುಷಿ ಎತ್ಕೊಂಡು ಬರ್ತಿದ್ದಳು ಮಜ್ಜಿಗೆನ, ಹೇಳ್ತೀನಿ ಬನ್ನಿ.
ಸಂತುಗೆ ಅಭಿಷೇಕ ಮಾಡೋದಕ್ಕೆ ಪಂಚ ಹಾಲ ಅಭಿಷೇಕ ಮಾಡೋಕ್ಕೆ ಮೊಸರು ಬೇಕಾಗಿತ್ತು.
ಹಾಲ್ ತನ್ ಹಾಲ್ ತನ್ನಿ ಅಂದ್ರೆ ಮಜ್ಜಿಗೆ ತಂದವ್ರೆ.
ಹಾಲು ಮತ್ತೆ ಮೊಸರು ತನ್ನಿ ಅಂದಿದೆ, ಹಾಲು ಹಾಕ್ಸ್ಕೊಂತಿದ್ದೆ. ಯೂಶಲಿ ಶನಿವಾರ ಹಾಲು ಹಾಕ್ಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಹಸಿ ಹಾಲು ಬೇಕಲ್ವ ಅಭಿಷೇಕಕ್ಕೆಲ್ಲ ಅಂದ್ಬಿಟ್ಟು ಹಾಲು ಮೊಸರು ತನ್ನಿ ಅಂದರೆ ಮೊಸರು ಸಿಗ್ಲಿಲ್ಲ ಅಂದ್ಬಿಟ್ಟು ಮಜ್ಜಿಗೆ ತಗೊಬಂದವ್ರೆ. ಯಾವ ರೇಂಜಿಗಿನ ಬುದ್ಧಿವಂತರು ಅಂದರೆ ಸಂತು ಮಾತ್ರ. ಇವ್ರ ತಲೆನ ಮ್ಯೂಸಿಯಮಲ್ಲಿ ಇಟ್ಟರು ಆಗಲ್ಲ.
ಏಯ್, ಅಭಿಷೇಕಕ್ಕೆ ಅಂತ ಹೇಳಿ ಹೇಳಿದ.
ಯಾಕೆ ಅಂತ ಹೇಳ್ದೆ ಇದ್ರು ಮೊಸರು ಅಂತ ತಾನೇ ಕೇಳಿದ್ದು.
ಮೊಸರೇನೋ ಊಟಕ್ಕೇನೋ ಅನ್ಕೊಂಡೆ, ಅಟ್ಲೀಸ್ಟ್ ಮಜ್ಜಿಗೆನಾರು ಆಯ್ತಲ್ಲ ಅಂತ ತಗೊಬಂದೆ.
ಹಿಂಗೆ ಎತ್ಕೊ ಬಂದವ್ರು. ಹೋಗ್ಬಿಟ್ಟು ನಾನು ಮೊಸರು ತಂದೆ. ಆಮೇಲೆ
ನೀನು ಹೇಳ್ಬೇಕಿತ್ತು ಅಭಿಷೇಕಕ್ಕೆ ಅಂದರೆ.
ಬಾ ಕುಡೀರ.
ಎಪ್ಪ ಹಾಕ್ತಿದ್ದೆ ಮನೇಲಿ, ಬಟ್ ಆದ್ರೆ ಮೊಸರೆಲ್ಲ ಖಾಲಿ ಆಗೋಗಿತ್ತು. ಎಂಜಲ್ ಮಾಡಿದ ಮೊಸರೆಲ್ಲ ಎಪ್ಪ ಹಾಕಲ್ಲ.
ಲೇಟ್ ಆಗೋದು.
ಆಮೇಲೆ ಬಾ ಕುಡೀರ.
ಇವಳು ಒಬ್ಳಿಗೆ ಮಜ್ಜಿಗೆ ಲವರ್ ಇವಳು. ಏಯ್ ತೊಳಿಬೇಕು ಪ್ಯಾಕೆಟ್ ಅದು.
ನಾನು ಬರ್ತೀನಿ.
ನಾನು ಬರ್ತೀನಿ ಟೈಲರಿಂಗ್ ಅಂಗಡಿಗೆ ಹೋಗ್ಬೇಕು, ಸಂತನೇ ಡ್ರಾಪ್ ಮಾಡು.
ಇರು ಒಂದ್ ಸೆಕೆಂಡ್ ಇರು ಇಲ್ಲೇ.
ಇವಳು ತಿನ್ಸ್ಬಿಟ್ಟು ಹೋಗೋಣ ಅಂದ್ರೆ ತಿಂದೇನೆ ನಾಡ್ಕೊತಾಳೆ.
ಅವಳಿಗೊಂದು ಬೌಲ್ಗೆ ಹಾಕ್ಬಿಟ್ಟು ಮೊಸರು ಹಾಕ್ಬಿಟ್ಟು ತಿಂತಾಳೆ, ಅದ್ರ ಜೊತೆ ಮೊಸರು ಚೆನ್ನಾಗಿರ್ತದೆ.
ಮೊಸರು ಹಾಕೊಡ್ಲಾ?
ಆಹಾ, ಆಹಾ.
ಬೇಡ,
ಮೊಸರು ಜೊತೆ ಚೆನ್ನಾಗಿ.
ಬೇಡ.
ಒಂದೆರಡು ನಿಮಿಷ ಆಯ್ತು ಹಿಡಿಯವ, ನಂಗೆ ಗೊತ್ತಿಲ್ಲ. ಲ್ಯಾಪ್ಟಾಪ್ ಲಾಕ್ ಏನು
ಗೊತ್ತಿಲ್ಲ,
ನಿಮ್ಮ ಅಪ್ಪ ಹೇಳ್ಕೊಟ್ಬಿಟ್ಟೆ, ದಿನಕ್ಕೆ ಮಾತ್ರ ಬಿಟ್ಕೊಡಲ್ಲ.
ನಿಜವಾಗ್ಲೂ ಗೊತ್ತಿಲ್ಲ. ಅಪ್ಪ ಅಪ್ಪ ತಗೊಂಡಿದ್ದು,
ಹ್ಮ್
ಬಟ್ ನಾನು ಕೇಳಿಸ್ಕೊಂಡಿದ್ದೀನಿ ಹೇಳೋದು.
ಈ ಅರ್ಜೆಂಟಲ್ಲಿ ಮಾಡಿದ್ದೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ.
ನಾನು ಬರ್ತಾ ಇದ್ದೆ
ಇವತ್ತು ಟೊಮೆಟೊ ಬಾತ್ ಟೇಸ್ಟ್ ಚೆನ್ನಾಗೈತೆ. ಹ್ಞೂ
ನಾನು ಬರ್ತಾ ಇದ್ದೆ, ನೀವು ಹೇಳ್ದೆ ಬಿಟ್ಟು ಮರ್ತೋಯ್ತು. ಟೂ ಸೈಡ್ ಆಗ್ತದೆ ತಾನೆ.
ಇನ್ನು ಕನುಷಿಗೆ ಹಾಗೆ ಲ್ಯಾಪ್ಟಾಪ್ದು ಪಾಸ್ವರ್ಡ್ ಕೇಳಿದ್ದು, ಅಂದರೆ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ, ಅವ್ರಿಗೆ ಹೇಳಿಲ್ಲ. ಬಟ್ ಮಂತ್ರಾಲಯಕ್ಕೆ ಹೋದಾಗ ಸಂತು ಆ ಪಾಸ್ವರ್ಡ್ನ ಇಸ್ಕೊಂಡಿದ್ರು. ಸಂತು ಹೇಳ್ಕೊಟ್ಬಿಡ್ತಾರೆ, ಅದಕ್ಕೋಸ್ಕರ ಅವ್ರಿಗೂ ಹೇಳಿರಲಿಲ್ಲ. ಬಟ್ ಮಂತ್ರಾಲಯಕ್ಕೆ ಹೋದಾಗ ಓಪನ್ ಮಾಡಿಕೊಡ್ಬೇಕಿತ್ತು ಅಂತ ಹೇಳಿ ಕೇಳಿದರು. ಅದಕ್ಕೋಸ್ಕರ ಏನಾದರೂ ಹೇಳಿ ಗೀಳ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕನುಷಿನ ಹಾಗೆ ಕೇಳಿದೆ. ಅಂದರೆ ನಾನು ಸ್ವಲ್ಪ ಏನಾದರೂ ಕೆಲಸದಲ್ಲಿ ಬ್ಯುಸಿ ಆದರೆ ಸಾಕು ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಬಿಡ್ತಾಳೆ ಕನುಷಿ. ಹಾಗಾಗಿ ಅವ್ರಿಗೆ ಯಾವುದೇ ಪಾಸ್ವರ್ಡ್ನು ಕನುಷಿಗಾಗಲಿ ಸನುಗಾಗಲಿ ಕೊಟ್ಟಿಲ್ಲ. ಬೇಕು ಅಂದಾಗ ನಾನೇ ಓಪನ್ ಮಾಡಿಕೊಡ್ತೀನಿ ಅವರಿಬ್ರಿಗೂ.
ಇನ್ನು ಅವಳಿಗೆ ಊಟ ತಿನ್ನಿಸಿ ಬಿಟ್ಟು ಬಂದೆ. ಇನ್ನು ಅದಾದಮೇಲೆ ಬ್ಲೌಸ್ ಕಟ್ ಮಾಡ್ತಾಯಿದ್ದೆ. ಅಂದರೆ ಟೈಲರ್ ಅಂಗಡಿ ಅಂದರೆ ನಾನು ಹೇಳಿ ಹೇಳಿದ್ದು ಕಲಿಯೋದಕ್ಕೆ ಹೋಗಿದ್ದೆಲ್ಲ ಮುಗ್ದಿದೆ ನಂದು. ಇದು ಬಂದು ಅದೇ ಫ್ರೆಂಡ್ ಅಂಗಡಿ ವರ್ಕ್ ಹಾಕ್ಸೋದಕ್ಕೆ ಬಂದಿದೆ ಅಂತ ಹೇಳಿದ್ದೆ ಅಲ್ವಾ. ಮಂತ್ರಾಲಯಕ್ಕೆ ಹೋದಾಗ ಇಲ್ಲೇ ವರ್ಕ್ ಹಾಕ್ಸಿದ್ದು, ಅದು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು ಬ್ಲೌಸ್ ಅಂತ ಹೇಳಿದ್ನಲ್ಲ, ಇವ್ರ ಹತ್ರನೇ ವರ್ಕ್ ಹಾಕ್ಸೋಗಿದ್ದು ತೋರಿಸಿದ್ದೆ. ಮಂತ್ರಾಲಯಕ್ಕೆ ಬಂದಿದ್ರಲ್ಲ ಸುವರ್ಣ ಅಂತ ಹೇಳಿ, ಅವರೇನೆ ಇವರು. ಅವ್ರದ್ದು ಶಾಪ್ ಇದೆಯಲ್ಲ ಅಲ್ಲಿ, ಅಂದರೆ ಹೊರಗಡೆ ಬೇರೆಯವ್ರದ್ದೆಲ್ಲ ಈಸ್ಕೊತಾರೆ. ನಾನು ಕಟಿಂಗ್ನ ಪ್ರಾಪರಾಗಿ ಮಾಡ್ತೀನಿ, ನೀಟಾಗೇ ಬರುತ್ತೆ ನನಗೆ ಕಟಿಂಗು. ಅಂದರೆ ಅವರಿಗೆ ಬೇಜಾರು, ಅವರು ಪ್ರಾಪರಾಗಿ ಮಾಡಲ್ಲ ಅಂತಲ್ಲ ನಾನು ಕರೆದಿರೋದು, ಅವರಿಗೆ ಕಟಿಂಗ್ ಮಾಡೋದು ಬೇಜಾರು. ಸ್ಟಿಚಿಂಗ್ ಈಸಿ ಅಂದರೆ ಇಷ್ಟಪಟ್ಟು ಮಾಡ್ತಾರೆ, ಕಟಿಂಗ್ ಮಾಡೋದಕ್ಕೆ ಬೇಜಾರು ಅಂತ ಹೇಳಿಬಿಟ್ಟು ಅವರು ನನ್ನನ್ನು ಕರೀತಾರೆ, ಬನ್ನಿ ಅಂತ. ಇತ್ತೀಚೆಗೆ ಬರೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಅಂದರೆ ವರ್ಕ್ ಹಾಕ್ಸೋದಕ್ಕೆ ಅಂತ ಅವಾಗವಾಗ ಬರೋದಕ್ಕೆ ಶುರು ಮಾಡಿದ್ನಲ್ವ, ಅವರು ಬನ್ನಿ ಕಟಿಂಗ್ ಮಾಡಿಕೊಡಿ, ನಾನು ಸ್ಟಿಚ್ ಮಾಡ್ತೀನಿ, ಒಬ್ಳಿಗೆ ಬೇಜಾರು ಅನಿಸುತ್ತೆ ನನಗೂ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಬರ್ತಾಯಿದ್ದೀನಿ. ಅಂದರೆ ಇವರು ಟೈಲರಿಂಗ್ ಮುಂಚೆನೇ ಕಲ್ತಿದ್ರು, ನಂಗೆ ಟೈಲರಿಂಗ್ ಶಾಪಲ್ಲೇ ಪರಿಚಯ ಆಗಿದ್ದು, ನಾವು ಕಲಿಯೋದಕ್ಕೆ ಹೋದಾಗಲೇ ಪರಿಚಯ ಆಗಿದ್ದು. ಇನ್ನು ಜೊತೆಗೆ ಕಲ್ತ್ವಿ, ಇನ್ನು ಆವಾಗಿಂದಲೂ ಜೊತೆಗೆ ಇದ್ವಲ್ಲ, ಅವ್ರಿಗೂ ಕೂಡ ಜೊತೆಗೆ ಈಗಲೂ ಇರೋದಕ್ಕೆ ಇಷ್ಟ. ಹಾಗಾಗಿ ಏನೋ ನನ್ನ ಜೊತೆ ಇರೋರಿಗೆ ನನ್ನ ಜೊತೆ ಇರಬೇಕು ಅಂತ ಆಸೆ ಏನೋ, ಸೊ ಹಾಗಾಗಿ ಅವ್ರು ಕರೀತಾರೆ. ಸೊ ನಾನು ಹೋಗಿ ಕಟ್ ಮಾಡ್ಕೊಂಡು ಬರ್ತೀನಿ. ಇನ್ನು ಅವರು ಕೂಡ ಯಾವುದೋ ವರ್ಕ್ ಹಾಕೋದಿತ್ತು, ಹಾಗಾಗಿ ಅದನ್ನು ಬೈ ಮಾಡಬೇಕು. ಇದರಲ್ಲಿ ವರ್ಕ್ ಹಾಕಬೇಕು ಅಂದರೆ ಅದನ್ನು ತೆಕ್ಕೊಂಡು ಅದನ್ನು ಪೆನ್ ಡ್ರೈವ್ಗೆ ಫಿಲ್ ಮಾಡ್ಕೊಳ್ಬೇಕು. ಅವರು ಅದನ್ನು ಮಾಡ್ತಾಯಿದ್ರು. ಇನ್ನು ನಾನು ಕೂಡ ಕಟಿಂಗ್ ಮಾಡ್ತಾಯಿದ್ದೆ. ಆಮೇಲೆ ನಾಲ್ಕು ಬ್ಲೌಸ್ ಇತ್ತು ಯಾರ್ದೋ ಒಬ್ರದ್ದು, ಅದು ನಾಲ್ಕು ಪೀಸ್ ಇತ್ತಲ್ವ, ಎರಡು ಪೀಸ್ ಜೊತೆಗೆ ಹಾಕಿ ಕಟ್ ಮಾಡಿದ್ವಿ. ಇನ್ನೂ ಎರಡು ಪೀಸ್ ಕಟ್ ಮಾಡೋದಿತ್ತು. ನಾನು ಯಾವಾಗಲೂ ಕಟ್ ಮಾಡಬೇಕಾದ್ರೆ ಸಪ್ರೇಟ್ ಸಪ್ರೇಟ್ ಮೆಷರ್ಮೆಂಟ್ ಇಟ್ಕೊಂಡೆ ಕಟ್ ಮಾಡ್ತೀನಿ. ಬಟ್ ಆದರೆ ಅವರು ಜೊತೆಗೆ ಹಾಕಿ ಕಟ್ ಮಾಡಿರಿ ಏನಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನೋಡಿ ಕಟ್ ಮಾಡ್ತಾಯಿದ್ದೆ. ಆ ಥರ ಮಾಡಿದಾಗ ಒಂದು ಪೀಸ್ಗಿಂತ ಇನ್ನೊಂದು ಪೀಸ್ ದೊಡ್ಡ ಬಂದುಬಿಡುತ್ತೆ, ಮೆಷರ್ಮೆಂಟ್ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಆ ರೀತಿ ಮಾಡೋದಿಲ್ಲ, ಸ್ವಲ್ಪ ಮೆಷರ್ಮೆಂಟ್ನ ಎರಡೆರಡು ಮೂರು ಮೂರು ಸರಿ ಚೆಕ್ ಮಾಡಿಕೊಂಡು ಆ ರೀತಿ ಕಟ್ ಮಾಡಬೇಕಾಗುತ್ತೆ, ಸ್ವಲ್ಪ ಕಷ್ಟನೇ ಆಗುತ್ತೆ. ಇನ್ನು ವರ್ಕನ್ನ ಬೈ ಮಾಡ್ತಿದ್ರು ಅಂತ ಹೇಳಿದೆ ಅಲ್ವಾ, ಇದೇ ರೀತಿ ವರ್ಕ್ನ ಬೈ ಮಾಡಿದ್ದು. ಇದು ಇನ್ನು ಆ ಬಾರ್ಡರಿಂದ ಮೇಲ್ಗಡೆ ಹಾಕ್ಸಿದ್ರೆ ಡಿಸೈನ್ ಚೆನ್ನಾಗಿ ಬಂದಿರೋದು. ಬಟ್ ಆದರೆ ಅವರಿಗೆ ನಾನು ಹೇಳಿದೆ ಬಾರ್ಡರಿಂದ ಮೇಲೆ ಹಾಕಿ ಅಂತ, ಅವ್ರು ಕಾಲ್ ಮಾಡಿ ಕೇಳಿದ್ರು ಕಸ್ಟಮರ್ಗೆ, ಬಟ್ ಬೇಡ ಅಂತ ಹೇಳಿಬಿಟ್ಟು ಇದೇ ಥರ ಹೇಳಿದರು. ಹಾಗಾಗಿ ಈ ರೀತಿ ವರ್ಕ್ ಹಾಕ್ತಾಯಿದ್ರು. ಇನ್ನು ಹಾಗೆ ಬರ್ತಾಯಿದೆ ಅಂಗಡಿಯಿಂದ ವಾಪಸ್ಸು. ಆವಾಗ ನೋಡಿದೆ ಚೆನ್ನಾಗಿ ಕಾಣಿಸ್ತಿತ್ತು. ಈ ಬೇಸಿಗೆಗಾಲದಲ್ಲಿ ಆ ದೇವ್ರ ಸೃಷ್ಟಿ ಏನೇನು ಇರುತ್ತೋ ಗೊತ್ತಿಲ್ಲ ಕಣ್ರಿ. ಬೇಸಿಗೆಗಾಲದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೊಂಗೆ ಮರ ಹಸಿರಾಗಿ ಚಿಗುರಿದೆ. ಇದೆಲ್ಲ ಇಲ್ಲಾಂದಿದ್ರೆ ನಾವು ಜೀವನ ಮಾಡೋದಕ್ಕೆ ಕಷ್ಟ ಅನಿಸ್ತಿತ್ತೇನೋ. ದೇವರು ನಮಗೋಸ್ಕರ ಕೆಲವೊಂದಷ್ಟನ್ನ ಕೊಟ್ಟಿದ್ದಾನೆ ಅಂದರೆ ಅದು ಇಂಥದ್ದೇನೆ.
ನಡ್ಕೊ ಬರೋದ್ರೊಳಗೆ ಫುಲ್ ಸುಸ್ತಾಯಿತು. ನೆನೆ ಚಿಪ್ಸ್ ತಂದಿಟ್ಟಿದ್ರ ನನ್ನ ಮಗಳು ಕವರಿಂದ ತೆಗೆದು ಈ ಬ್ಯಾಗ್ ಬಾಕ್ಸಲ್ಲಿ ತುಂಬಿಟ್ಟವಳೆ. ಅದಕ್ಕೆ ತಿನ್ನೋಣ ಅಂತ ಕೂತಿದ್ದೀನಿ. ಇನ್ನು ಸಾನು ಇವತ್ತು ಆಶ್ರಮಕ್ಕೆ ಹೋಗಿ ಬಂದು ನಿದ್ದೆ ಹೊಡಿತಾವಳೆ.
ಇನ್ನು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾದಮೇಲೆ ಟೈಲರ್ ಅಂಗಡಿ ಕಡೆ ಬಂದ್ವಿ. ಅಂದರೆ ಟೈಲರ್ ಅಂಗಡಿ ಅಂದರೆ ಟೈಲರ್ ಮಿಷಿನ್ ಅಂಗಡಿ, ಎಕ್ವಿಪ್ಮೆಂಟ್ಸ್ ಟೈಲರ್ದು ಏನೇನಿದೆ ಅದೆಲ್ಲ ಸಿಗುವಂಥದ್ದು. ನಾನು ಒಂದು ಮಿಷಿನ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತೇನೋ ತುಂಬ ಒಳ್ಳೆಯದೇ ಆಗ್ತಿದೆ. ರಾಯರು ಒಳ್ಳೆಯ ದಿನದಲ್ಲಿ, ಅಂದರೆ ಅವರು ಒಳ್ಳೆತನದ ದಿನದಲ್ಲಿ ನಮಗೂ ಒಳ್ಳೆಯದಾಗ್ತಿದೆ. ಸೊ ಹಾಗಾಗಿ ಇವತ್ತು ತೊಗೊತಾ ಇರೋದು ನನಗಂತೂ ಖುಷಿ ಇದೆ.
ಫಾರ್ಟಿ ಇದಲ್ವಾ?
ಹ್ಞೂ ಅದೆಷ್ಟದು?
ಹಾಂ, ಈ ಮಾಡಲ್ ಮೇಡಮ್ ಇದು ನಿಮಗೆ ಹದಿನೈದು ಸಾವಿರದ ಎಂಟುನೂರು ಆಗುತ್ತೆ.
ಹಾಂ, ಅದು
ಸ್ಟಿಚಿಂಗ್ ಜಿಗ್ಜಾಗ್ ಎರಡೂ ಒಂದೇ.
ಎರಡು ಒಂದೇನಾ?
ಇದು ನಾವು ಬುಟಿಕೆ ಅಂತ ಕೊಡ್ತೀವಿ ಮಿಷಿನ್, ಯಾಕಂದ್ರೆ ರಫ್ ಅಂಡ್ ಟಫ್ ಬರುತ್ತೆ.
ಹಾಂ,
Plus stitching zigzag overlock button button hole zip.
ಅದನ್ನ ಇಟ್ಕೊಳ್ಳೋದೆ ಅದ್ರ ಮೇಲೆ
ಜಸ್ಟ್ ಹಂಗೆ ಎಲ್ಲಿ ಬೇಕಾದರೂ ಇಡ್ಬೋದು.
ಇದು ಎಲ್ಲಿ ಬೇಕಲ್ಲಿ ಸರ್, ಡೈನಿಂಗ್ ಟೇಬಲ್ ಟೀಪಾಯ್, ಇದಕ್ಕೆ ಜಾಗ ಬೇಡ.
ಡೈನಿಂಗ್ ಟೇಬಲ್ ಮೇಲೆ, ಟೀಪಾಯಿ ಟೀಪಾಯಿ ಆ ಥರ. ತೆಗೀರಿ ನೋಡೋಣ ಅದು. ಓಪನ್.
ಓಪನ್ ಮಾಡಲ ಬಾಕ್ಸ್ ಪೀಸು
ಹಾಂ,
ಈ ಥರದ್ದಾ?
ಸೇಮ್ ಇದೇ ಥರ ಬರುತ್ತೆ. ಇದಿಷ್ಟು ಫ್ಯೂಚರ್ಸು. ಹಾಂ, ಆಟೋಮೆಟಿಕ್ ಥ್ರೆಡಿಂಗ್ ಬರುತ್ತೆ, ಸೂಜಿಗೆ ಅದೇ ಥರ ಪೋಣಿಸುತ್ತೆ, ವಿತ್ ಟ್ರಿಮ್ಮರ್ ಬರುತ್ತೆ.
ಇದಿಷ್ಟೇನಾ? ಹ್ಞೂ ಹ್ಞೂ
Twenty one function madam.
ಹ್ಞೂ
Stitching zigzag overlock button button zip fixing hemming darning ಎಲ್ಲ ಬರುತ್ತೆ.
ಇದು ಇದು ಬರೀ ಹೊಲಿಗೆ ಅಷ್ಟೇನೆ.
ಅದು ತುಂಬ ಬೇಸಿಕ್. ಸ್ಟಿಚಿಂಗ್ ಜಿಗ್ಜಾಗ್ ಎರಡೇ ಸರ್ ಜಮ.
ಅದು ಮೇಲೆ ಐತಲ್ಲ ಅದು
ಅದು ನಿಮ್ಗೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ, ಐವತ್ತೇಳು ಆಪ್ಷನ್.
ಬೇಡ. ಬುಕ್ ಮಾಡಿದ್ದು ಬಂದಿದ್ದಾಯಿತು. ಅಂದರೆ ಏನು ತೋರಿಸ್ದೆ ವಿಡಿಯೋದಲ್ಲಿ ಅದೇನೆ. ಬಟ್ ಆದರೆ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟು ವಿಡಿಯೋ ಆಫ್ ಆಗಿಬಿಡ್ತು, ನಾನು ನೋಡ್ಕೊಳ್ಳೇ ಇಲ್ಲ. ಸ್ಟೋರೇಜ್ ಫುಲ್ ಫಿಲ್ ಆಗಿಬಿಟ್ಟಿತ್ತು. ಆಲ್ರೆಡಿ ಏನೇನು ಡೀಟೇಲ್ಸ್ ಹೇಳ್ತಾರೆ ಅದನ್ನೆಲ್ಲ ಹಾಗೆ ರೆಕಾರ್ಡ್ ಮಾಡಿ ಹಾಕೋಣ ಅಂದ್ಕೊಂಡೆ. ಬಟ್ ಆದರೆ ವಿಡಿಯೋ ಪಾಸ್ ಆಗಿದ್ದರಿಂದ ಅದನ್ನು ಹಾಕೋದಕ್ಕಾಗಲಿಲ್ಲ. ಬಟ್ ಆದರೆ ಅವರು ನಾಳೆ ನಮಗೆ ಡೆಲಿವರಿ ಕೊಡೋದು, ನಾನು ಬುಕ್ ಮಾಡಿ ಬಂದಿರೋದು ಅಷ್ಟೇ. ಇವಾಗ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿ ಬಂದಿದ್ದೀವಿ, ನಾಳೆ ಡೆಲಿವರಿ ಕೊಡ್ತಾರೆ. ಅದಾದಮೇಲೆ ಡೆಮೋಗೆ ಇನ್ನೊಂದು ದಿನ ಬರ್ತಾರಂತೆ. ಆ ಡೆಮೋ ಹೇಗೆ ಕೊಡ್ತಾರೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಏನಾದ್ರ ಜೊತೆಗೆ ನಾನು ಫಸ್ಟು ತೊಗೊಳ್ಬೇಕು ಅಂದ್ಕೊಂಡಿದ್ದು ಜಾಕ್ ಮಿಷಿನ್ನ ತೊಗೊಳ್ಬೇಕು ಅಂದ್ಕೊಂಡಿದ್ದು. ಅಂದರೆ ಈ ಟೈಲರ್ ಅಂಗಡಿಗಳಲ್ಲೆಲ್ಲ ಇರುತ್ತಲ್ವ, ಆ ರೀತಿ ಮಿಷಿನ್ನ ನಾನು ತೊಗೊಳ್ಬೇಕು ಅಂದ್ಕೊಂಡಿದ್ದು. ಬಟ್ ಆದರೆ ಅದು ಹೇಳೋ ಅವರೇ ಹೇಳ್ತಾರೆ ಮಿಷಿನ್ ಅಂಗಡಿಯವರೇ, ಅದು ಪೀಸ್ ವರ್ಕ್ ಮಾಡೋದಕ್ಕೆ ಈಸಿ. ಆಮೇಲಿಂದ ಅವರು ಡೀಟೇಲಾಗಿ ಹೇಳಿದರು ನಮಗೆ ನೀಟಾಗಿ. ಏನಂದರೆ ಈಗ ನಾವು ನಾರ್ಮಲಾಗಿ ಯೂಸ್ ಮಾಡೋ ಮಿಷಿನ್ಗೆ ಹೋಲಿಸಿದ್ರೆ ಅದೇನಾದರೂ ಒಂದು ಸರಿ ಸೂಜಿ ಕಟ್ಟಾದರೆ ಏನಾದರೂ ರಿಪೇರಿ ಬಂದುಬಿಡುತ್ತೆ, ಬೇಗ ರಿಪೇರಿ ಬರುತ್ತಂತೆ. ಬಟ್ ಆದರೆ ಜಾಕ್ ಕಂಪ್ನಿದು ಬರೋದಿಲ್ಲ, ಅಷ್ಟು ಪ್ರಾಬ್ಲಮ್ಸ್ ಬರೋದಿಲ್ಲ. ಬಟ್ ಆದರೆ ನಾನು ಅದನ್ನು ತಗೊಳ್ಳೋ ಆಸೆ ಐತೆ. ಮುಂದೆ ಒಂದಿನ ಪೂರ್ತಿ ನೀಟಾಗಿ ಕಲಿತು ನಾನು ಬೇರೆಯವ್ರ ಬ್ಲೌಸ್ಗಳನ್ನ ಈಸ್ಕೊಂಡು ನನ್ನ ಕೆಲಸ ಮಾಡ್ತೀನಿ ಅಂದ ದಿನಕ್ಕೆ ಅದನ್ನು ತೊಗೊತೀನಿ. ಇದು ಯಾ ತಗೊಂಡಿದ್ದ ರೀಸನ್ ಏನಂದರೆ ಫಸ್ಟ್ ಅದೇ ಅದೇ ಮೈಂಡಲ್ಲಿ ಇದ್ದಿದ್ದು. ಇದನ್ನು ತೊಗೊಂಡಿದ್ದ ರೀಸನ್ ಅಂದರೆ ಇದರಲ್ಲಿ ಜಿಗ್ಜಾಗ್ ಬರುತ್ತೆ, ಹಾಗೆ ಓವರ್ಲಾಕ್ ಬರುತ್ತೆ, ಹಾಗೆ ಬಟನ್ ಹಾಕೋದು ಬರುತ್ತೆ, ಇನ್ನು ತುಂಬ ವೆರೈಟೀಸ್ ಅಂದರೆ ಸ್ವಲ್ಪ ಎಂಬ್ರಾಯ್ಡ್ರಿ ಈ ಥರದ್ದೆಲ್ಲ ಬರುತ್ತೆ. ಸೊ ಹಾಗಾಗಿ ಇದನ್ನು ತಗೊಂಡಿದ್ದು ನನ್ನ ಮಿಷಿನು. ನೆಕ್ಸ್ಟ್ ಯಾವಾಗಲಾದರೂ ಅದನ್ನು ತಗೊತೀನಿ. ಮನೆಯಲ್ಲೂ ಚಿಕ್ಕದಾಗಿ ಪೋರ್ಟೇಬಲ್ ಆಗಿ ಎಲ್ಲಿ ಬೇಕಲ್ಲಿ ಎತ್ಕೊಂಡು ಓಡಾಡ್ಬೋದು. ಈ ಕೆಲವೊಂದು ಅದೇ ಜಿಗ್ಜಾಗು ಮತ್ತು ಬೇಜಾರಾದಾಗ ನಂದು ನನ್ನ ಹಳೆ ಮಿಷಿನ್ ಅಂತೂ ನಾನು ಹಾಕ್ತಾಯಿಲ್ಲ. ನಾನು ಇಷ್ಟಪಟ್ಟು ನಾನು ನನ್ನ ದುಡ್ಡಲ್ಲಿ ನಾನು ತೊಗೊಂಡಿದ್ದು, ಅದನ್ನಂತೂ ಕೊಡೋದಕ್ಕೆ ಹೋಗೋದಿಲ್ಲ. ಸಂತು ಕೊಟ್ಬಿಡೋಣ ಅಂತ ಕೇಳಿದ್ರು, ಮನೇಲಿ ಜಾಗ ಸಾಕಾಗೋದಿಲ್ಲ ಕೊಡೋಣ ಅಂತ. ಬೇಡ, ಯಾವುದೇ ಕಾರಣಕ್ಕೂ ಕೊಡಲ್ಲ, ನನ್ನ ಮಿಷಿನೂ ಇರಲಿ, ಅದ್ರ ಜೊತೆಗೆ ಇದಿರಲಿ ಅಂತ ಹೇಳಿ ತೊಗೊತಾ ಇರೋದು ಅಷ್ಟೇ. ಇನ್ನು ನೋಡೋಣ ಅದು ಬಂದಮೇಲೆ ನೆಕ್ಸ್ಟಿಗೆ ಅದ್ರದ್ದು ಏನೇನು ಡೀಟೇಲ್ಸ್ ಇರುತ್ತೆ ಅನ್ನೋದನ್ನು ಡೆಮೋಗೆ ಬಂದಾಗ ತೋರಿಸ್ತೀನಿ. ಡೆಮೋಗೆ ಒಂದು ದಿನ ಸಪ್ರೇಟಾಗಿ ಬರ್ತಾರಂತೆ ಡೆಮೋ ಹೇಳ್ಕೊಡೋದಕ್ಕೆ ಅಂತಲೇ ಹೇಳ್ಬಿಟ್ಟು ಅದನ್ನು ನೀಟಾಗಿ ವೀಡಿಯೋ ಮಾಡಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಇನ್ನು ನೋಡೋಣ. ಬಂದುಬಿಟ್ಟು ದೀಪ ಹಚ್ಬಿಟ್ಟು ಕೂತಿದ್ದೀನಿ, ಪೂಜೆ ಮಾಡಿದ್ದಾಯಿತು, ಕೂತಿದ್ದೀನಿ. ಹಾಗೇನೆ ಇನ್ನು ಸಾನು ಇಲ್ಲಿ ಮಲ್ಕೊಂಡು ಏನೇ ಕರೆಕ್ಟಾಗಿ ಕೂತ್ಕೊಳ್ಳೆ.
ಈ ಇವತ್ತು ಎಲ್ಲಿಗೋಗಿದ್ದು ಅಂದರೆ ಸಾನು ಏನೇ ಹ್ಯಾಂಡಿಕ್ಯಾಪ್ಟ್ ಇದಕ್ಕೆ ಹೋಗಿದ್ದು.
ಹ್ಯಾಂಡಿಕ್ಯಾಪ್ ಅಲ್ಲ, ಅವರೆಲ್ಲ ಮೆಂಟಲಿ ಅನ್ಸ್ಟೇಬಲ್ ಅವರು.
ಹಾಂ, ಮೆಂಟಲಿ ಅನ್ಸ್ಟೇಬಲ್.
ಅಂದರೆ ಸೈಕೆಟ್ರಿಕ್ ಪೇಷಂಟ್ಸ್.
ಹೌದಾ?
ಮೆಂಟಲ್ ಹಾಸ್ಪಿಟ್ಲ್ ಇದ್ದಂಗೆ ಇತ್ತು.
ಹಾಂ, ಹೌದಾ?
ಮೆಂಟಲ್ ಹಾಸ್ಪಿಟ್ಲ್ ಇದ್ದಂಗೆ ಇತ್ತು.
ಮೆಂಟಲ್ ಹಾಸ್ಪಿಟ್ಲ್ ಇದ್ದಂಗಿತ್ತ? ಅಲ್ಲಿ ಕರ್ಕೊಂಡು ಹೋಗಿದ್ದು. ಏನು ಹೇಳ್ಕೊಟ್ರು ಅಲ್ಲಿ ಹೋದ್ಮೇಲೆ?
ಹೇಳ್ಕೊಡೋದು ಏನಿಲ್ಲ, ಮಾತಾಡಿಸಿ ಅಂದ್ರೆ ಅವ್ರನ್ನ.
ಹಾಂ, ಮಾತಾಡ್ಸಿದ್ರ ನೀವುಗಳು?
ಕಷ್ಟ ಇಲ್ಲ, ಮಾತಾಡ್ಸಿ.
ಕಷ್ಟಪಟ್ಟು ಮಾತಾಡಿಸ್ತಾ?
ಕೆಲವರು ಮಾತಾಡಿದ್ರು, ಇನ್ನು ಕೆಲವರು ಮಾತಾಡಲಿಲ್ಲ.
ಹಾಂ, ಅಂದರೆ ಅವ್ರವ್ರ ಸ್ಥಿತಿಗಳು ಹೇಗೆ ಹೇಗಿರುತ್ತೆ ಅಂಥವ್ರು. ಏನು ಕರ್ಕೊಂಡೋಗಿದ್ದಂತೆ ಆಯಿತು? ಏನಾದರೂ ಹೇಳಿದ್ರಾ ಸ್ಕೂಲಲ್ಲಿ?
ಅದೇ ನಾವು ನಾವಿಷ್ಟು ಲಕ್ಕಿ ಇದ್ದೀವಿ, ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೋದಾಗ ನೀವು ಬಿಡ್ಬಾರ್ದು ಹಿಂಗೆ.
ಹಾಂ, ಬಿಡಬಾರ್ದು ಅಂದರೆ ಅಲ್ಲಿ ಏಜ್ ಆದವ್ರು ಇದ್ರಾ?
ಎಲ್ಲರೂ ಏಜ್ ಆದವ್ರು ಇದ್ದಿದ್ದು. ಇನ್ನು ಕೆಲವರು ಬಿಟ್ಟರೆ ಅದೇ ಸ್ವಲ್ಪ.
ಅಂದರೆ ಏಜ್ ಆದವ್ರು ಅನ್ಸ್ಟೇಬಲ್ ಇದ್ದಿದ್ದ, ಇಲ್ಲ ಹುಟ್ದಾಗಿಂದ ಅನ್ಸ್ಟೇಬಲ್ ಇದ್ದವ್ರು ಇದ್ದಿದ್ದ?
ಇಲ್ಲ ಇಲ್ಲ, ಅವ್ರ ಏಜ್ ಆಗಿ ಅನ್ಸ್ಟೇಬಲ್ ಆಗಿದ್ದು.
ಓ, ಆ ಥರ.
ಮನೇಲಿ ಏನೇನೋ ಆಗಿ ಅದೇನೋ ಆ ಥರ. ಅದು ಯಾರೋ,
ನೀವು ಈಗಲೇ ಹಿಂಗೆ ಆಡ್ತೀರಲ್ವಾ, ನಿಮ್ಮನ್ನ ತಗೊಂಡೋಗಲ್ ಬಿಟ್ರೆ ಹೆಂಗಿರತ್ತೆ?
ಅಯ್ಯೋ ಹಂಗೆ ಕಣಮ್ಮ, ಅಲ್ಲಿ ಯಾರೋ ಇನ್ನೊಬ್ರು ಒಳಗಡೆ ಒಳಗಡೆ ಕಟ್ಟಾಕಿದ್ರಂತೆ ಅವ್ರನ್ನ.
ಹಾಂ
ಯಾಕಂದರೆ ಅವ್ರ ಮ ಅವ್ರ ಮನೇಲಿ ಅವ್ರ ಅಜ್ಜಿ, ಅವ್ರ ಹೆಂಡ್ತಿ, ಅವ್ರ ಅಪ್ಪ, ಅವ್ರ ಅಮ್ಮ ಎಲ್ಲರನ್ನೂ ಸಾಯಿಸ್ಬಿಟ್ಟು ಆಮೇಲೆ ಎಲ್ಲ ಅವ್ರು ರೋಡ್ ತಗೊಂಡೋಗಿ ಬಿಟ್ಬಿಟ್ರವ್ರೆ.
ಹ್ಞೂ ಹಾಂ ಹಾಂ
ಜಾಸ್ತಿ ಸ್ವಲ್ಪ ರೋಡಲ್ಲಿ ಯಾರಿಗೂ ಮಾಡಬಾರ್ದು ಟ್ರಬಲ್ ಅಂತ ಅಂದ್ಬಿಟ್ಟು ಕರ್ಕೊಬಂದು ಇಲ್ಲಿ ಬಿಟ್ಟಿರೋದು.
ಹಾಂ
ಯಾರು ಇವ್ರ ಜೊತೆ ಯಾರ ಜೊತೆನೂ ಮಾತಾಡೋಕೆ ಬರಲ್ಲ, ಏನಾದ್ರು ಮಾಡ್ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು.
ಹಾಂ ಅವ್ರು ಏನು ಮಾಡ್ತಾರಂತೆ?
ಏನ ಅವ್ರು ಏನು ಮಾಡ್ತಾರಂತ?
ಅವ್ರು ಏನು ಮಾಡ್ತಾರೆ ಅಂತ? ಓ, ಅವರೇನೆ ಅವ್ರ ಅಜ್ಜಿ ಅವ್ರನ್ನೆಲ್ರನ್ನೂ ಸಾಯಿಸಿರೋದು ಅಂತ.
ಅವರ ಸಾಯಿಸಿರೋದು. ಅದಕ್ಕೋಸ್ಕರನೇ ಸ್ವಲ್ಪ ಅಂದರೆ ಅವ್ರು ಅವ್ರು ಸೈಕೆಟ್ರಿಕ್ ಪೇಷಂಟ್ ಆಗಿರ್ತಾರೆ ಅವಾಗಿಂದನೂ.
ಹಾಂ,
ಅದು ಕರ್ಕೊಬಂದು ಬಿಟ್ಟಿದ್ರಂತೆ ಕಟಾಕೂರ್ ಒಳಗಡೆಗೆ. ಅವ್ರು ನಾಯಿ ಬಡ್ಕೊಂಡಂಗೆ ಬಡ್ಕೊಂಡಿದ್ರು ಕಣಮ್ಮ.
ಅದನ್ನೆಲ್ಲ ತೋರ್ಸ್.
ಆ ಕಡೆ ಏನೋ ನಮ್ಮ ಕ್ಲಾಸವ್ರು ನಮ್ಮ ಮಾನ ಮರ್ಯಾದೆ ತೆಗಕ್ಕೆ ಅವ್ರೆ ಕಿಸಿದಾರೆ ಕಣ.
ಯಾಕೆ ಇವರು ಹಂಗೆ ಬಿಡ್ಕತ್ತಿದ್ರ?
ಹಂಗೆ ಬಿಟ್ಟಿದ್ರೆ ಬಡ್ಕೊಳ್ಳೋರು, ಪಕ್ಕ ಬಡ್ಕೊಳ್ಳೋರು.
ಇವರೇ ದೊಡ್ಡ ಸೈಕೋಗಳು, ಅವ್ರನ್ನ ತೆಗೆದು ಆಚೆ ಬಿಟ್ಬಿಟ್ಟು ಇವ್ರನ್ನ ಹಾಕ್ಬೋದು, ಹಂಗಿರ್ತಾರೆ.
ಆಮೇಲೆ ಬಂದ್ಬಿಟ್ಟೆಲ್ಲ ಆಡಕ್ಕೆಲ್ಲ ಕೊಟ್ಟರು ಕಣಮ್ಮ.
ಹ್ಮ್
ಆಡಕ್ಕೆ ಅಂತೆಲ್ಲ ಮೈಕೆಲ್ಲ ಕೊಟ್ಟರು, ಅವ್ರು ಆಡ್ತಿದ್ರಾ.
ಹ್ಮ್
ಹಾಂ, ಅದಕ್ಕೂ ಇವ್ರು ನನ್ನ ಮಕ್ಳು ಕಿಸಿಯೋದು.
ನಿಮ್ಮ ಕ್ಲಾಸ್ ಹುಡುಗರು
ಹಾಂ, ಸರಿಯಾಗಿ ಆಡಲ್ಲ ಅಷ್ಟೊಂದೇನು ಸರಿಯಾಗಿ, ಯಾಕಂದ್ರೆ ಮಾತು ಬರಲ್ಲ ಕಣಮ್ಮ ಒಂಥರ ಅಂತ ಮಾತು.
ಅದಕ್ಕೆ ನಗ್ತಿದ್ರಾ?
ಹ್ಞೂ, ಆಮೇಲೆ ಅದೇ ಮಾತಾಡಿಸ್ತಾ ಹೋಗೋಣಮ್ಮ. ನಾವು ಏನಾದರೂ ಅವ್ರು ಮಾತಾಡಿದ ಅರ್ಥ ಮಾಡ್ಕೊಂಬಿಟ್ರೆ ಫುಲ್ ಖುಷಿ.
ಹಾಂ, ಅವರಿಗೆ ಖುಷಿಯಾಗೋಯ್ತಿತ್ತಾ?
ಅಂದರೆ ಅವ್ರು ನಾವು ಮಾತು ಅವ್ರು ಮಾತಾಡೋ ಸ್ವಲ್ಪ ನಂಗೆ ಏನೋ ಮಾತಾಡೋದು ಬರಲ್ಲ ತಾನೇ.
ಹಾಂ
ಆ ಬೋಂಡ ಬೋಂಡ ಅಂತಂದರೆ ಹ್ಞೂ ಆಯಿತು, ನಾವು ಅರ್ಥ ಮಾಡ್ಕೊಂಡ್ರೆ ಬೋಂಡ ಅದೇ ಈ ಪುಳಿಯೋಗರೆ ತಿಂದ್ರಾ, ಮೂರು ಲೋಟ ಕಾಫಿ ಕುಡಿತೀರಾ, ಬೋಂಡ ತಿಂದ್ರಾ, ಆ ಬೆಳಗ್ಗೆ ಬಿರಿಯಾನಿ ತಿಂದ್ರಾ, ಅದೇ ಅರ್ಥ ಮಾಡ್ಕೊಂಡ್ರೆ ಫುಲ್ ಖುಷಿ, ಕಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ರು ಯಾರೋ ಹ್ಞೂ ಹೇಳ್ತಾರೆ ಹೇಳ್ತಾರೆ ಅರ್ಥ ಮಾಡ್ಕೊತಾರೆ.
ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ರಿಪೀಟ್ ಮಾಡ್ತಾರಾ? ಏನು ಅದೇ ಈ ರೀತಿ ಕರ್ಕೊಂಡು ಹೋಗಿದ್ದು. ಏನಿಲ್ಲ, ತಪ್ಪೇನಿಲ್ಲ, ತೋರಿಸ್ಕೊಂಡು ಬಂದಿದ್ದು ಒಳ್ಳೇದೇನೆ. ಈ ಥರದ್ದೆಲ್ಲ ನೋಡಬೇಕು. ನಾವು ನೋಡ್ದೇ ಜೀವನ ಮಾಡ್ತಾ ಇರ್ತಿದ್ದಾಗ ಏನು ಅನಿಸ್ತಾ ಇರುತ್ತೆ ಗೊತ್ತಾ, ನಮಗೆ ಕಷ್ಟಗಳು, ನಮಗೆ ಇಷ್ಟೊಂದು ಟೆನ್ಷನ್ಗಳು, ಇಷ್ಟೊಂದು ಪ್ರಾಬ್ಲಮ್ಸ್ಗಳು ಅನಿಸುತ್ತೆ. ಅಂಥವ್ರನ್ನ ನೋಡಿದಾಗ ನಮ್ಮ ಲೈಫ್ ಬೆಟರ್ ಆಗಿದೆ, ತುಂಬ ಬೆಟರ್ ಆಗಿದೆ ಅಂತ ಗೊತ್ತಾಗೋಂಥದ್ದು ಆವಾಗಲೇ. ಓಕೆ, ಇನ್ನು ಇವಾಗ ನಾನು ಅಡುಗೆ ಮಾಡಬೇಕು, ಜೊತೆಗೆ ಯಾವುದಾದ್ರೂ ರೆಸಿಪಿನೂ ಕೂಡ ಶೇರ್ ಮಾಡಬೇಕು. ಬನ್ನಿ ಇವಾಗ ಅದ್ರ ಕಡೆ ನೋಡೋಣಂತೆ.
ಇನ್ನು ರೆಸಿಪಿ ಏನಂದರೆ ಇವತ್ತು ಡ್ರೈ ಫ್ರೂಟ್ಸ್ ಚಿಕ್ಕಿನ ಮಾಡ್ತಾಯಿದ್ದೀನಿ. ಇದೇನು ಡ್ರೈ ಫ್ರೂಟ್ಸ್ ಚಿಕ್ಕಿ ಅಂದ್ಬಿಟ್ಟು ಕಡಲೆ ಮಿಠಾಯಿ ಕಡಲೆ ಬೀಜ ಹುರ್ಕೊಂತವ್ರೆ ಅಂತ ಅನ್ಕೊಂತಿರ್ಬೋದು. ಬಟ್ ಆದರೆ ಡ್ರೈ ಫ್ರೂಟ್ಸ್ ಜೊತೆಗೆ ಕಡಲೆ ಬೀಜ ಹಾಕಿದ್ರೆ ಡ್ರೈ ಫ್ರೂಟ್ಸಲ್ಲಿ ಏನು ಪ್ರೋಟೀನ್ಸ್ ಇರುತ್ತೆ ಅದು ಕೂಡ ಕಡಲೆ ಬೀಜದಲ್ಲಿರುತ್ತೆ. ಕಡಲೆ ಬೀಜನ ಬಡವರ ಬಾದಾಮಿ ಅಂತಲೂ ಕೂಡ ಕರೀತಾರೆ. ಆದಷ್ಟು ಹೆಲ್ತ್ಗೆ ಒಳ್ಳೆಯದು, ಆದಷ್ಟಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಅದ್ರ ಜೊತೆ ಕಾಸ್ಟ್ಲಿಯಾಗಿ ತಿನ್ನಬೇಕು ಅಂತ ಏನಿಲ್ಲ, ಇದನ್ನು ಕೂಡ ಮಿಕ್ಸ್ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಇಡಿಯಷ್ಟು, ತುಂಬ ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ ಅಂದರೆ ಏನೇನು ಯೂಸ್ ಮಾಡ್ತೀನಿ ಅದೆಲ್ಲ ಒಂದೊಂದು ಇಡಿಯಷ್ಟು ಅಷ್ಟೇ ಯೂಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಣ್ಣ ಹುರಿಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಫ್ರೈ ಮಾಡಿ ಎತ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಸ್ವಲ್ಪ ಕ್ರಷ್ ಮಾಡ್ಕೊತೀನಿ. ನೆಕ್ಸ್ಟಿಗೆ ಬಿಳಿ ಎಳ್ಳು ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಕೈಲಿ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ಅಲ್ಲಲ್ಲಿ ವೀಡಿಯೋನ ಪಾಸ್ ಮಾಡಿ ಹಾಕ್ತಾಯಿದ್ದೀನಿ. ಸಾರಿ, ಟ್ರೈಪಾಡ್ ಮುರಿದೋಗಿರೋದ್ರಿಂದ ಸಂತು ಇನ್ನೂ ತಂದು ಕೊಟ್ಟಿಲ್ಲ, ತಂದು ಕೊಡ್ತಾನೂ ಇಲ್ಲ. ಸೊ ಹಾಗಾಗಿ ಈ ರೀತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಏರುಪೇರು ಆಗ್ತಾ ಇರ್ಬೋದು ವೀಡಿಯೋ. ಇನ್ನು ಅದಾದಮೇಲೆ ಕಟ್ ಮಾಡಿ ಇಟ್ಟಿರೋವಂಥ ಬಾದಾಮಿ ಮತ್ತು ಗೋಡಂಬಿ ಎಳ್ಳನ್ನು ಹುರಿದು ಸೈಡಲ್ಲಿ ಇಟ್ಟು ಕಟ್ ಮಾಡಿ ಇರೋವಂಥ ಬಾದಾಮಿ ಗೋಡಂಬಿನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಾಂದರೆ ಮೆತ್ತೆ ಮೆತ್ತೆ ಆಗಿಬಿಟ್ರೆ ಅದು ಚಿಕ್ಕಿನಲ್ಲಿ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಚಿಕ್ಕಿ ತಿಂದಾಗ ಹಲ್ಲು ಸಂದಿಲಿ ಹೋಗಿ ಸಿಗಾಕೊಂಡು ಬಿಡುತ್ತೆ, ತಿನ್ನೋದಕ್ಕೊಂಥರ ಕಷ್ಟ, ಹಿಂಸೆ ಅನಿಸ್ತಾ ಇರುತ್ತೆ, ಅದು ತಿನ್ನೋದೇ ಬೇಡ ಅಂತ. ಹಾಗಾಗಿ ಆದಷ್ಟು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಈ ರೀತಿ ಫ್ರೈ ಮಾಡೋದಕ್ಕೆ ಆಗ್ತಿಲ್ಲ ಅಂದರೆ ಫುಲ್ಲು ಅಂದರೆ ಗೋಡಂಬಿ ಫುಲ್ ಬಾದಾಮಿನೇ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ನೆಕ್ಸ್ಟಿಗೆ ಬೇಕಿದ್ದರೆ ಒಂದು ಚಾಕು ತೊಗೊಂಡು ಅದನ್ನು ಬೇಕಾದರೂ ಕಟ್ ಮಾಡ್ಬೋದು, ಇಲ್ಲ ಒಂದು ಸ್ವಲ್ಪ ಕಲ್ಲಲ್ಲಿ ತೊಗೊಂಡು ಬೇಕಾದರೂ ಕುಟ್ಕೊಂಡು ಪುಡಿ ಥರ ಬೇಕಾದರೂ ಮಾಡ್ಕೊಳ್ಬೋದು. ಬಟ್ ಆದಷ್ಟು ಹೀಗೆ ಇದ್ರೇ ಚೆನ್ನಾಗಿರುತ್ತೆ. ಇಲ್ಲ ಮೈಕ್ರೋವೇವಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಸಿ ಮಾಡಿಕೊಂಡು ಆರಿಸ್ಕೊಂಡ್ರು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ನೆಕ್ಸ್ಟಿಗೆ ನಾನು ಏನು ಎಲ್ಲ ಮಿಕ್ಸ್ ಮಾಡಿ ತೊಗೊಂಡಿದ್ದೆ, ಡ್ರೈ ಫ್ರೂಟ್ಸು, ಕಡಲೆ ಅಂದರೆ ಉರು ಕಡಲೆ ಬೀಜ, ಹಾಗೆಯೇ ಎಳ್ಳು ಎಲ್ಲ ಸೇರಿಸಿ ಅದು ಏನಾಗುತ್ತೆ ಅದರ ಅರ್ಧದಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಅದಕ್ಕೆ ಒಂದು ಟೀ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ನೀರು ಸಾಕು ಅಷ್ಟೇ. ಜಾಸ್ತಿ ನೀರು ಹಾಕ್ಬಿಟ್ರೆ ಪಾಕ ಬರೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕಾಲು ಗ್ಲಾಸಷ್ಟು ನೀರು ಹಾಕಿ ಬೆಲ್ಲನ ಸೋಸ್ಕೊ ಅಂದರೆ ಪೂರ್ತಿ ಆ ಬೆಲ್ಲ ಕರಗೋವರೆಗೂ ಬಿಟ್ಟು ನೆಕ್ಸ್ಟಿಗೆ ಸೋಸ್ಕೊಳ್ಬೇಕು. ಸೋಸ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ಪಾಕ ಬರಬೇಕು ಅಂದರೆ ಇದು ನೀರಲ್ಲಿ ಹಾಕಿದ ತಕ್ಷಣಕ್ಕೆ ಅದು ಉಂಡೆ ಆಗಬೇಕು, ಅಲ್ಲಿವರೆಗೂ ಪಾಕನ ಬರ್ಸ್ಕೊಳ್ಬೇಕು. ಇದು ಎರಡರಿಂದ ಮೂರು ಸರಿ ಟ್ರೈ ಮಾಡಿದೆ, ಮೂರನೇ ಸರಿಗೆ ಅದು ಉಂಡೆ ಬಂತು. ಹಾಗಾದರೆ ಚಿಕ್ಕಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಪಿಚಿ ಪಿಚಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಅದು ಪಾಕ ಬಂದಿದೆ. ಈ ಟೈಮಲ್ಲಿ ಡ್ರೈ ಫ್ರೂಟ್ಸ್ನ ಹಾಕಿ ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೇ, ಇನ್ನೇನು ಮಾಡೋ ಹಾಗಿಲ್ಲ, ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ ತಕ್ಷಣವೇ ಒಂದು ತುಪ್ಪ ಸವರಿರೋ ಪ್ಲೇಟಲ್ಲಿ ಹಾಕ್ಕೊಂಡು ಯಾವ ಶೇಪ್ ಬೇಕೋ ಆ ಶೇಪ್ಗೆ ತಟ್ಕೊಳ್ಬೋದು. ತುಂಬ ಆರೋದ್ರೆ ಇದನ್ನು ತಟ್ಟೋದಕ್ಕಾಗಲ್ಲ, ಆದಷ್ಟು ಬೇಗ ಬಿಸಿ ಇದ್ದಾಗಲೇ ಅದನ್ನು ತಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಇನ್ನು ನಾನು ಏನು ಜಾಸ್ತಿ ಶೇಪ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ ಇದಕ್ಕೆ, ಹಾಗೆ ಜಸ್ಟು ಅಂದರೆ ಕೈಲೇ ತೆಗೆದುಬಿಟ್ಟು ಮುರಿದಿದ್ರು ಮುರಿದು ಎತ್ತಿಟ್ಬಿಡ್ತೀನಿ ನಾನು ಕೆಲವೊಮ್ಮೆ. ಈಗ ವೀಡಿಯೋಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಶೇಪ್ ತೆಗಿಯೋಣ ಅಂತ ಹೇಳ್ಬಿಟ್ಟು ಹಾಗೆ ಚಾಕುನಲ್ಲಿ ಇದು ಮಾಡ್ತಿದ್ದೆ. ಅದು ಸ್ವಲ್ಪ ಮಂದವಾಗಿ ಹಾಕಿದ್ದೀನಿ, ತುಂಬ ತೆಳುವಾಗಿ ಮಾಡಿ ಹಾಕೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಅದನ್ನು ಶೇಪ್ ಕಟ್ ಮಾಡೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ನಾನು ಮುರಿದೇ ಯೂಸ್ ಮಾಡ್ಕೊತೀನಿ. ಇನ್ನು ಇನ್ನೂ ಸ್ವಲ್ಪ ಆರಬೇಕಿತ್ತು, ಬಟ್ ನಮ್ಮ ಮನೇಲಿ ಮಕ್ಳು ಇರ್ತಾರಲ್ಲ, ಅವ್ರಿಗೆ ತಿನ್ನೋ ಆಸೆ ಜಾಸ್ತಿ, ಇದು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ತೆಗೆದೆ ಅಷ್ಟೇ.
ಹ್ಞೂ ತಗೋ ಸೋನು.
ಕ್ರಂಚಿ ಆಗುತ್ತಾ?
ಚೆನ್ನಾಗಾಯ್ತಾ? ಸ್ವಲ್ಪ ಅದನ್ನು ಡ್ರೈ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಅಲ್ಲಿ ಕಟುಮ್ ಕಟುಮ್ ಸಾನಾಗ ಹೆಂಗೆ ಕ್ರಿಸ್ಪಿಯಾಗಿರ್ಬೇಕಲ್ವೇನ ಇದು. ನಮ್ಮನೆ ಕರೆಕ್ಟಾಗಿ ಒಂದಿನೂ ಬರಲ್ಲ. ನಾಳೆನೂ ಖಾಲಿ ಆದರೂ ಆಯಿತು, ಸಖತ್ತಾಗೈತೆ ಮಾತ್ರ.
ಚಿಕ್ಕಿನೂ ತಿಂದಿದ್ದಾಯಿತು. ಇನ್ನು ಅಡುಗೆನೂ ರೆಡಿ ಮಾಡಬೇಕಿತ್ತು. ಮೊಳಕೆ ಕಾಳು, ಆಲೂಗೆಡ್ಡೆ ಹಾಕಿ ಮಸಾಲೆ ಸಾಂಬಾರನ್ನು ಕೂಡ ರೆಡಿ ಮಾಡಿದೆ.
ಊಟನೂ ಆಯಿತು, ಹಾಗೆ ಕಿಚನ್ ಕ್ಲೀನು ಕೂಡ ಆಗಿದ್ದಾಗಿದೆ. ಇವಾಗ ಮಲ್ಗೋದಷ್ಟೇ ಕೆಲಸ, ಸಾಕಾಗಿದೆ. ಬೆಳಗ್ಗೆ ಬೇಗ ಎದ್ದು ನಿದ್ರೆ ಬರ್ತಾಯಿದೆ. ಸಂತು ಊಟ ಆಗಿಲ್ಲ, ನಂದು ಊಟ ಆಯಿತು, ಸಣ್ಣದು ಊಟ ಆಯಿತು, ಕನ್ನದು ಊಟ ಆಯಿತು, ಎಲ್ಲರದ್ದು ಊಟ ಆಯಿತು. ಸಂತದ್ದು ಮಾತ್ರ ಊಟ ಆಗಿಲ್ಲ. ಇನ್ನು ಇಲ್ಲಿ ಟಿ ವಿ ನೋಡ್ಕೊಂಡು ಈ ರೇಂಜ್ ಕೂತವ್ರೆ. ಅವ್ರಿಗಂತೂ ನಿದ್ದೆ ಬರೋ ಮೂಡಲ್ಲಿಲ್ಲ ಅವರು. ಕೂತ್ಕೊಳ್ಳಿ, ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಇವಾಗ ನಾವು ಮಲಗೋವೆವು. ಕನುಷಿ ಇಲ್ಲ, ಕನುಷಿ ಅದೇನೋ ಸ್ಲೀಪ್ ಓವರ್ ಅಂತೆ, ಸ್ಲೀಪ್ ಓವರ್ ಕವಿತವ್ರ ಮನೆಗೆ ಹೋಗೋಳೆ. ಅಂದರೆ ವಚನ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಇನ್ನೊಂದೆರಡು ಮೂರು ನಾಲ್ಕು ಚಿಲ್ಟಾರಿ ಪಲ್ಟಾರ್ಗಳಿಗೆ ಎಲ್ಲ ಸೇರಿಕೊಂಡು ಸ್ಲೀಪ್ ಓವರ್ ಮಾಡ್ತವ್ರೆ. ಹಾಗಾಗಿ ಅಲ್ಲೋಗಿದ್ದಾಳೆ ಕವಿತವ್ರ ಮನೇಲಿ, ಅವಳೆ ಮೇಲ್ಗಡೆ. ಅದೇ ನನ್ನ ನೇಬರ್ ಅಂತ ತೋರಿಸ್ತೀನಲ್ಲ ಕವಿತಾ ಅವ್ರ ಮನೇಲಿ. ಸೊ ಹಾಗಾಗಿ ಕನುಷಿ ಇಲ್ಲ, ಅದಕ್ಕೆ ಸೈಲೆಂಟ್ ಆಗೈತೆ ಮನೆ. ಇವಾಗ ತಿಂದಿದ್ದಾಯಿತು, ಮಲ್ಕೊಳ್ಬೇಕು. ನಮ್ಮ ಮನೇಲಿ ನಮ್ಮ ಕನುಷಿ ಇಲ್ಲ ಇಲ್ಲ ಅಂದು ಇದ್ರೂ ನಿದ್ರೆ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಅಂದರೆ ಅವಳು ಆಟ ಆಡ್ಕೊಂಡು ಓಡಾಡ್ತಾ ಇರ್ತಾಳೆ. ಇನ್ನು ನಮ್ಮ ಸಂತೂ ಹಾಗೇನೆ, ಊಟ ಮಾಡಿ ಅಂದರೆ ಊಟ ಮಾಡಲ್ಲ. ಸೊ ಹಾಗಾಗಿ ಅವರೊಬ್ಬರು ಊಟ ಮಾಡಬೇಕು. ನಾನು ಹೋಗಿ ಮಲ್ಕೊತೀನಿ, ಅವ್ರು ಹಾಲಾಗಿ ತಿಂತಾರೆ, ಏನು ಮಾಡೋಕ್ಕಾಗಲ್ಲ. ಇನ್ನು ನಾಳೆ ಸಂಡೇ ಸ್ವಲ್ಪ ಲೇಟಾಗಿ ಹೇಳೋಣ ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ ಹೆಂಗಾಗುತ್ತೆ, ಹಾಗೆ ಮಾಡೋಣ. ನಾನ್ ವೆಜ್ ಅಂತೂ ಇಲ್ಲ ಈ ವೀಕಲ್ಲಿ ಪೂರ್ತಿ ಇಲ್ಲ. ನೆಕ್ಸ್ಟು ಇನ್ನು ಫ್ರೈಡೇ ಆರ್ ಸ್ಯಾಟರ್ಡೇ ಇರ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಓಕೆ, ಇನ್ನು ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.